ನಮಸ್ತೆ, ನನ್ನ ಹೆಸರು ಮನೋರಮ, ಶಿವಮೊಗ್ಗದಿಂದ. ನನ್ನ ಕವನ ಶೀರ್ಷಿಕೆ ಸಮಗ್ರ ಭಾರತ. ದೇಹದ ಬಣ್ಣ ಹಲವು ಇದ್ದರೇನು, ರಕ್ತ ಬಣ್ಣ ಕಡು ಕೆಂಪು ಅಲ್ಲವೇನು? ದೇಹದ ಬಣ್ಣ ಹಲವು ಇದ್ದರೇನು, ರಕ್ತ ಬಣ್ಣ ಕಡು ಕೆಂಪು ಅಲ್ಲವೇನು? ಉಚ್ಚ ನೀಚ ತೊಡೆದು ಹಾಕಿರಯ್ಯ, ಬಾಳಿರೆಲ್ಲ ಒಟ್ಟುಗೂಡಿರಯ್ಯ. ಉಚ್ಚ ನೀಚ ತೊಡೆದು ಹಾಕಿರಯ್ಯ, ಬಾಳಿರೆಲ್ಲ ಒಟ್ಟುಗೂಡಿರಯ್ಯ. ಹೃದಯ ನೋಟ ಬೀರಿ, ಹೃದಯ ನೋಟ ಬೀರಿ, ಸಮಾನತೆಯ ಸಜ್ಜನತೆಯ ಜಯಬೇರಿ, ಸಮಾನತೆಯ ಸಜ್ಜನತೆಯ ಜಯಬೇರಿ. ಹಾಕು ಭ್ರಷ್ಟಾಚಾರಕ್ಕೆ ಕಡಿವಾಣ, ಹಾಕು ಭ್ರಷ್ಟಾಚಾರಕ್ಕೆ ಕಡಿವಾಣ, ತೋರು ನಿಷ್ಠೆಯ ಸಂಕ್ರಮಣ, ತೋರು ನಿಷ್ಠೆಯ ಸಂಕ್ರಮಣ. ಆಚರಿಸು ಪ್ರತಿ ಜನುಮದಿನವ, ಆಚರಿಸು ಪ್ರತಿ ಜನುಮದಿನವ, ಜೊತೆಯಲ್ಲಿ ಬೆಳೆಸು ವರ್ಷ ಒಂದು ಗಿಡವ, ಜೊತೆಯಲ್ಲಿ ಬೆಳೆಸು ವರ್ಷ ಒಂದು ಗಿಡವ. ಆಚಾರ ಉಡುಗೆ ಭೂಷಣ ವೈವಿಧ್ಯತೆ ಇದ್ದರೂ, ಆಚಾರ ಉಡುಗೆ ಭೂಷಣ ವೈವಿಧ್ಯತೆವಿದ್ದರೂ, ಏಕತೆಯೇ ನಮ್ಮ ಗುರಿ ಎಂದರು, ಏಕತೆಯೇ ನಮ್ಮ ಗುರಿ ಎಂದರು. ಮಾರು ಹೋಗದಿರು ಅನ್ಯ ಸಂಸ್ಕೃತಿಗೆ, ಮಾರು ಹೋಗದಿರು ಅನ್ಯ ಸಂಸ್ಕೃತಿಗೆ, ನಡೆ ಇರಲಿ ಸನಾತನ ಪುರಾತನ ಜೊತೆ ಹೊಸತನಗೆ, ನಡೆ ಇರಲಿ ಸನಾತನ ಪುರಾತನ ಜೊತೆ ಹೊಸತನಕ್ಕೆ. ನಂಬಿಕೆ ಇರಲಿ ದೈವಿ ಭಕ್ತಿಗೆ, ನಂಬಿಕೆ ಇರಲಿ ದೈವಿ ಭಕ್ತಿಗೆ, ಮೂಢನಂಬಿಕೆ ಮೌಢ್ಯವ ತೊರೆದು ಸಂಸ್ಕಾರ ಭಕ್ತಿಗೆ, ಮೂಢನಂಬಿಕೆ ಮೌಢ್ಯವ ತೊರೆದು ಸಂಸ್ಕಾರ ಭಕ್ತಿಗೆ. ನಗು ಕ್ಷಮೆ ದಯೆ ಇರಲಿ, ನಗು ಕ್ಷಮೆ ದಯೆ ಇರಲಿ, ಒಡನಾಡಿ ಮೂಕ ಪ್ರಾಣಿಗಳ ಜೊತೆಯಲ್ಲಿ, ಒಡನಾಡಿ ಮೂಕ ಪ್ರಾಣಿಗಳ ಜೊತೆಯಲ್ಲಿ. ಬೇಡ ಅವಕಾಶ ಅಗತ್ಯಕ್ಕೆ ತಕ್ಕಂತೆ ಬಾಳಿ, ಬೇಡ ಅವಕಾಶ ಅಗತ್ಯಕ್ಕೆ ತಕ್ಕಂತೆ ಬಾಳಿ. ಇದು ನಮ್ಮ ಜೀವನ ಸರಪಳಿ, ಇದು ನಮ್ಮ ಜೀವನ ಸರಪಳಿ. ಸ್ವತಂತ್ರ ಸ್ವೇಚ್ಛಾಚಾರ ಅಲ್ಲ, ಸ್ವತಂತ್ರ ಸ್ವೇಚ್ಛಾಚಾರ ಅಲ್ಲ, ನಿರ್ಭಯದ ಅಭಯಹಸ್ತ ಎಲ್ಲ, ನಿರ್ಭಯದ ಅಭಯಹಸ್ತ ಎಲ್ಲ. ಸ್ಮರಿಸು ಕಾನೂನಿನ ಪರಾಕಾಷ್ಠತೆ, ಸ್ಮರಿಸು ಕಾನೂನಿನ ಪರಾಕಾಷ್ಠತೆ, ಸ್ವಾಭಿಮಾನವೇ ದೇಶದ ಶ್ರೇಷ್ಠತೆ, ಸ್ವಾಭಿಮಾನವೇ ದೇಶದ ಶ್ರೇಷ್ಠತೆ. ಜೈ ಹಿಂದ್, ಜೈ ಕರ್ನಾಟಕ.